ನೋಡಿ, ಕೊಲ್ಲೂರು ಟು ನಗರ ಹೈವೇಲಿ ಈ ಥರ ಬಸ್ಸು ಪಲ್ಟಿ ಆಗಿಬಿಟ್ಟಿದೆ. ನಿಟ್ಟೂರಲ್ಲಿ ಒಂದು ಬಸ್ಸು ಪಲ್ಟಿಯಾಗಿದೆ ನೋಡಿ, ಹೇಗೆ ಪಲ್ಟಿಯಾಗಿದೆ ಅಂದರೆ ಫುಲ್ಲು ಸೈಡಾಗಿ ಫುಲ್ಲು ಬೆಂಡ್ ಆಗಿಬಿಟ್ಟಿದೆ. ಇಲ್ಲಿ ನೋಡಿ ತೋರಿಸ್ತೀನಿ. ಛೇ, ಚೂರು ಒಂದು ಚೂರು ಆ ಕಡೆ ಹೋಗಿದ್ರೆ ಬಸ್ ಫುಲ್ ಪಲ್ಟಿ ಆಗ್ತಿತ್ತು.
ಎಲ್ಲ ಮಾತ್ರ
ನಮ್ಮನವ್ರ ಛೇ,
ಹಿಂಗೆ
ಯಾವಾಗ ಆಗಿದಣ್ಣ? ಎಷ್ಟೊತ್ತಾಗೆ ಆಯಿತು?
ಅರ್ಧ ಗಂಟೆ.
ಇವಾಗ ಆಗಿದಾ?
ಇದು ಸಿಗಂದೂರು ಹೋಗೋ ಗಾಡಿನ?
ಗಾಯ್ಸ್ ನೋಡಿ, ಇಲ್ಲಿ ಒಂದು ಸ್ವಲ್ಪ ಆ ಕಡೆ ಹೋಗೋದಾಗಿದ್ರೆ ಫುಲ್ಲು ಹೊಂಡದೊಳಗೆ ಹೋಗ್ತಿತ್ತು. ಈ ಥರ ಇರೋ ಹೊಂಡದೊಳಗೆ ಹೋಗ್ಬಿಡ್ತಿತ್ತು. ಎಂತ ಆಗಿದೆ?
ಗಾಡಿ ಗಾಡಿ ಬಂತ ಆ ಕಡೆ ಸೈಡ್ ಹೋಗುದು.
ಹಾಂ,
ಅವನು ಫುಲ್ ಈ ಕಡೆ ವೈಡ್ ಇದ್ನೇನಲ್ಲ ಕಾರ್ನವನು. ಕಾರ
ಜನ ಇದ್ರ ಬಸ್ಸಲ್ಲಿ? ಜನ ಇದ್ರಣ್ಣ ಬಸ್ಸಲ್ಲಿ?
20-25 ಸೈಡ್.
ಓ
ಯಾರಿಗೇನಾಗಿಲ್ಲ.
ಛೇ, ಏನಾರು ಪೆಟ್ಟಾಯ್ತಾ ಯಾರಿಗಾರ? ಇಲ್ಲ. ಛೇ ಗೈಸ್ ನೋಡಿ, ಇಲ್ಲಿ
ಮಾತ್ರ ಎಂತಾಗಿಲ್ಲ.
ಸ್ವಲ್ಪ ಆ ಕಡೆ ಹೋಗೋದಾಗಿದ್ರು ಬಸ್ಸೇ ಪಲ್ಟಿ ಆಗ್ಬಿಡ್ತಿತ್ತು. ಛೇ, ಇನ್ನೊಂದು ಚೂ ಆ ಕಡೆ ಹೋಗಿದ್ರು ಪಲ್ಟಿ ಆಗ್ಬಿಡ್ತಿತ್ತಲ್ಲ.
ಗಾಡಿ
ಗಾಡಿ ಅಲ್ಲಿ ಗಾಡಿ
ಡ್ರೈವರ್ ಯಾರು?
ಗೈಸ್ ನೋಡಿ,
ಡ್ರೈವರ್ ಹೋದ.
ಆ ಕಡೆ ಎಂತ ಕಾರ್ ಗೀರ್ ಬಂತ ಎಂತ ಆಗಿದೆ?
ಅಲ್ಲಿ ಕಾರ್ ಬಂತ,
ಹಾಂ ಹಾಂ ಹಾಂ, ತಪ್ಸಕ್ಕೆ ಹೋಗಿ ಈ ಕಡೆ ಹೊಡ್ಕೊ.
ಅಲ್ಲೇ ಸೈಡ್ ಬಂದ. ಕಾರ್ ಬಂದಿದ್ದು ಇಲ್ಲಿ, ಅಲ್ಲೇ ಸೈಡ್ ಬಂದ.
ಹಾಂ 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 ಹಾಂ
ಅಲ್ಲಿ ಸೈಡ್ ಬಂದು ಅಲ್ಲಿ ಅವನಿಗೆ ಆ ದಂಡೆ ಹತ್ತುತ್ತ ಅಂತೇಳಿ ಈ ಕಡೆ ಸೈಡ್ ಇಳಿಸ್ದ. ಸೈಡ್ ಇಳ್ಕೊಂಡು ಕೆಳಗೆ ಇಳಿತಾನೆ, ಮತ್ತೆ ಮೇಲ್ ಬಂದ.
ಹಾಂ
ಮೇಲ್ ಬಂದು ಕಾರ್ನ ಕೆಳಗೆ ಆ ಕಡೆ ಸೈಡ್ ಹೋಗ್ಲೇ ಇಲ್ಲ.
ಹಾಂ, ಅವು ಕಾರವ್ರು ಐತ್ಲ ಹೋದ್ರಾ? ಪಾಸ ಬಿಟ್ರೇನು?
ಸೀದಾ ಹೋದ, ಈ ಕೆಳಗೆ ಇಳಿದ. ಕೆಳಗೆ ಇಳಿದ ಗಾಡಿ ಮೇಲೆ ಬರಲೇ ಇಲ್ಲ.
ಕಾರ್ ಒಂದು ಪಾಸ ಬಿಟ್ನಾ?
ಕಾರ್ನ ಹೋದ ಅವನಿಗೇನು ಗಾಡಿ ಟಚ್ ಆಗಿ
ಅಲ್ಲ, 25 ಜನ ಇದ್ರು ಮಾರ್ರ, ಎಂತ ಛೇ,
25 ಜಾಸ್ತಿ
ಇದು ಲಾಂಚಲ್ಲಿ ಹೋಗೋ ಗಾಡಿನಾ?
ಜಾಸ್ತಿ ಇದ್ರಾ?
25-30 ಜನ. ಹಾಂ,
ಲಾಂಚಲ್ಲಿ ಹೋಗೋ.
ಅಲ್ಲ, ಯಾರಿಗಾರ ಏನಾರು ಪೆಟ್ಟಾಯ್ತಾ?
ಯಾರಿಗೇನೂ ಆಗಿಲ್ಲ.
ಸದ್ಯ ಮಾರ್ರ. ಅಲ್ಲ, ಎಲ್ಲೊಂದು ಸ್ವಲ್ಪ ಒಂದು ಅರ್ಧ ಅಡಿ ಹತ್ಲ ಹೋಗಿದ್ರು ಪಲ್ಟಿ ಆಗ್ತಿತ್ತು.
ನೀನು ಮಳೆ ಬಂದ್ರೆ ಪಲ್ಟಿ ಆಗೋದು ಇದು.
ಹೌದಾ? ಅಲ್ಲ, ಏನಾರು ವ್ಯವಸ್ಥೆ ಮಾಡಿರ ಈಗ ತಗ್ಸಕ್ಕೆ?
ಹೋಗಿದ್ದಾರೆ, ಬರ್ತಾರೆ, ಯಾವಾಗ ಬರ್ತಾರೆ ಗೊತ್ತಿಲ್ಲ.
ನಿಮ್ಮ ಬೆಜ್ಜೋಳಿನ
ನೋಡಿ, ಬಸ್ಸಲ್ಲಿ ಒಂದು 25-30 ಜನ ಇದ್ರಂತೆ. ಸದ್ಯ ಯಾರಿಗೂ ಏನೂ ಆಗಿಲ್ಲ, ಸೇಫಾಗಿ ಇಳಿಸಿ ಕಳಿಸಿದ್ದಾರೆ. ಇವಾಗ ಬಸ್ನ ತೆಗಿಯೋಕ್ಕೆ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಸ್ವಲ್ಪ ಒಂಚೂರು ಒಂದು 2 ಅಡಿ ಹತ್ಲಾಗ ಹೋಗಿದ್ರೆ ಬಸ್ಸು ಫುಲ್ ಪಲ್ಟಿ ಆಗಿಬಿಡ್ತಿತ್ತು, ಹೊಂಡದೊಳಗೆ ಹೋಗ್ಬಿಡ್ತಿತ್ತು. ಇಂಥ ಡೀಪಾಗಿರೋ ಹೊಂಡದೊಳಗೆ ಹೋಗ್ತಿತ್ತು. ಕಾರ್ ಯಾರೋ ಕಾರವರು ಕಾರ್ನ ತಪ್ಸಕ್ಕೆ ಹೋಗಿ ಪಾಪ ಬಸ್ ಡ್ರೈವರು ಫುಲ್ ಸೈಡ್ ಹೋಗ್ಬಿಟ್ಟಿದ್ದಾರೆ. ಫುಲ್ಲು ಎಳ್ಕೊಂಡು ಬಿಟ್ಟಿದೆ ಆ ಕಡೆ ಸೈಡು.
ಲಾಂಚಲ್ಲಿ ಹೋಗೋ ಗಾಡಿ.
ನೋಡಿ. ಆ ಕಡೆ ಹೋಗೋದಾಗಿದ್ರೆ ಪಲ್ಟಿನೇ ಆಗ್ತಿತ್ತು ಹೊಂಡದ ಪಾಲು.
ಒಂದು ಚೂರು ಮಾಡಿದ್ರೆ ನಾವು ಮರಕ್ಕೆ ಹೋಗಿ ಹೊರಗೆ ಹೋಗ್ತೀವಿ. ಯಾರು ಬಸ್ಸಾಗಾರ ಇದ್ರೆ
25-30 ಜನ ಇದ್ರಂತೆ ಬಸ್ಸಲ್ಲಿ. ಎಂತ ಆಗ್ಲ ಅಂದ್ರು ಅವರು.
ಅಂತ ಆಗರಕ್ಕೆ ಸಾಧ್ಯತೆ ಇಲ್ಲ. ಯಾಕಂದ್ರೆ
ಸಾಗರ ಗಾಡಿ ಗೈಸ್, ಇದು ದುರ್ಗಾಂಬ ಅಂತ ಸಾಗರ ಗಾಡಿ ನೋಡಿ. ಈ ಕೊಲ್ಲೂರು ಟು ನಗರ ರೂಟಲ್ಲಿ ಈ ಥರ ಆಗಿದೆ ನೋಡಿ. ಇವಾಗ ಎಲ್ಲ ಬರ್ತಾ ಇದ್ದಾರೆ ಬಸ್ ಎಳಿಯೋಕ್ಕೆ. ಎಂತ ಕಾರವ್ರನ್ನ ತಪ್ಸಕ್ಕೆ ಹೋಗಿ ಸೈಡ್ ಹೋಗಿದ್ದಾನೆ.
ಹೌದಾ?
ಹಾಂ,
ಅಲ್ಲ, ಅಲ್ಲಿ ಸ್ಟ್ರೈಟ್ ರೋಡ್ ಕಾಣತ್ತಲ್ಲ.
ಕಾರು ಈ ಕಡೆಯಿಂದ ಬಂದ ಕಾಣುದಿಲ್ಲ.
ಹೌದಣ್ಣ, ಆದರೂ ಈ ಶಾರ್ಟ್ಕಟ್ಟಲ್ಲಿ ಗೊತ್ತಾಗಲ್ಲ ಹಂಗಾರೆ. ದಿನ ಓಡಾಡ್ತಾರೆ 24 ಗಂಟೆ.
ಈ ಒಣಗಾಯಿ ಇಲ್ಲಿ ಬಂದು ಕಾರ್ ಹೆಂಗೆ ತೋರಿಸ್ತೀರಿ?
ನಾ
ಎಲ್ಲಿ ಎಲ್ಲಿ ಬಂದು ಯಾಕೆ ತಪ್ಸೋದು?
ಇಲ್ಲಿ ಬಂದು ಕಾರ್ನ, ಇಲ್ಲಿ ಬಂದು ಕಾರ್ನ.
ಅಲ್ಲಿ ಕಾಣಲ್ಲ, ಕಾಣಲ್ಲ ಅಲ್ಲಿ. ಈಗ 20-30 ಜನನ ಪ್ರಾಣ ಯಾರು ಕೊಡ್ತಾರೆ?
ಬಸ್ ಓನರ್
ಯಾರಿಗೇನೋ ಆಗ್ಲಂತಲ್ಲ.
ಆಗಿಲ್ಲ.
ನಿಂಗೆ ಎಂತ ಐತಣ್ಣ?
ಹೌದು, ಅದೃಷ್ಟ ಚೆನ್ನಾಗ.
ನಿಂಗೆ ಎಂತ ಐತೆ? ನಿಂದು ಯಾವ ಏನ ಎಂತ ವಿಷಯ ಅಂತ ನಿಂದ ಎಂತ ಹೇಳ?
SCA ಅಂತ ಇಲ್ಲ, SC ಅಲ್ಲ, ಅನಾಹುತ ಆಗಬಾರ್ದು ಅಂತ ನಾನು ಹೇಳೋದು.
ಏನು ಏನು ಹೇಳ, ಏನು ಹೇಳೀಗ? ಹಾಂ, ಅನಾಹುತ ಆಯ್ತಾ ಈಗ? ಆಗಿಲ್ಲಲ್ಲ. ನೀನು ಹೇಳೋದಂದ್ರೆ ಸ್ಟ್ರೇಟ್ ರೋಡ್ ಅಂತ, ಇದು ಸ್ಟ್ರೇಟ್ ರೋಡ ನಿಂಗೆ ಎಂತ ಮಾತಾಡ್ತೇವೆ ಮಾರ.
ಅಲ್ಲ, ಈ ಗಾಡಿ ತುಂಬಾ ಸ್ಪೀಡ್ ಅಲ್ಲಿ ಪ್ಯಾಸೆಂಜರ್ ಹತ್ರ ಎಂತ ಗಲಾಟೆ ಮಾಡ್ಕೊಂಡು ಮಾಡ್ತಾ ಮಾಡ್ತಾ ಸೈಡಿಗೆ ಹಾಕಿದ್ದಾನೆ.
ಮತ್ತೆ ಮತ್ತೆ ಹಾಂ,
ಏನಾಗಿದು?
ಪ್ಯಾಸೆಂಜರ್ ಹತ್ರ ಗಲಾಟೆ ಮಾಡ್ಕಂತ ಸೈಡಿಗೆ ಹೋಗಿರೋದು.
ಹಾಂ,
ಮತ್ತೆ
ಏನ್ ಬಾಸ್
ಮತ್ತೆ ನನಗೆ ಆವಾಜ್ ಆಗ್ತಿರೋದು ನೀವು.
ಹಾಂ, ಅಲ್ಲಿ ಹೇಳಿದ್ರು ಕೇಳ, ಅಲ್ಲೇ ಕೇಳ.
ಹಾಂ, ಮತ್ತೆ
ಸೂಸೈಡ್
ಅಷ್ಟಿಲ್ದೆ ನಾವು ಮಾತಾಡ್ತೀವಾ?
ಎಂತಾಗಿರೋದು
ಮಾತಾಡ್ರಿ, ನಮಗೂ ಗೊತ್ತು, ನಾವು ಊರು ಮನೆಯವ್ರೆ, ಇದೇ ನಮ್ದು ಊರು, ಆಯ್ತಾ?
ಏನು ಕೆಳಗಡೆ ಒಂದು ಇರ್ಲಿ ಬಿಡೋಣ, ಅವ್ರ ತಲೆ ಬಿಸಿ
ಮತ್ತೆ
ಆಯ್ತು ಬಿಡಿ,
ಸುಮ್ಮನೆ ಸಾಕು.
ಹಾಂ,
ನಮಗೆ ಗಾಡಿ ಮೇಲೆ ಬರಲಿ ಅಂತ
ಎಲ್ಲರ ಸಮಸ್ಯೆ, ಯಾರು ಏನು
ಹೌದಲ್ಲ,
ನಮಗೆ ತಲೆ ಬಿಸಿ.
ಬೇಕಂತ ಮಾಡೋದಿಲ್ಲ ಆಯ್ತಾ?
ಮತ್ತೆ ಅವ್ರು ಹಾಕ್ತಾ
ಏನೋ ಅಕಸ್ಮಾತ್ ಅದು
ಎಲ್ಲ ಅಚಾನಕ್
ಮಾತಾಡ್ತಾರಲ್ಲ.
ನಾವು ತಣ್ಣು ಮಾಡ್ಕೊಳಕ್ ಪಾಪ ಅವ್ರಿಗೆ
ಯಾರು
ಹಾಂ, ತಣ್ಣು ನಾನು ಯಾವ ಗೊತ್ತಾ, ನಾನು ಒಳ್ಳೆ ರೀತಿಲಿ
ಆ ಟೆನ್ಷನ್ ಆಯ್ತಾ, ಹಂಗಾಯ್ತು ಹಿಂಗಾಯ್ತು, ಯಾರಿಗೆ
ನೀವು
ಹೇಳ್ತೀನಿ.
ಏನಾಗಿರಲ್ಲ, ಅದೇ ದೊಡ್ಡ ಸಮಸ್ಯೆ ಈಗ.
ಸ್ಟ್ರೈಟ್ ರೋಡ್ ಅಂತ ಮರ, ಎಂತ ಸ್ಟ್ರೈಟ್ ರೋಡ್ ಇದು?
ಹಾ
ಸ್ಟ್ರೈಟ್ ಮತ್ತೆ
ಸ್ಟ್ರೈಟ್ ರೋಡ್ ಇದೆ
ಬನ್ನಿ ಬನ್ನಿ, ಮುಂದೆ ಬನ್ನಿ, ಚೂರು ಮುಂದೆ ಬನ್ನಿ. ಓಯ್ ಅಲ್ಲ ಮುಂದೆ ಬನ್ನಿ ಗೌಡ್ರ.
ಅಣ್ಣ. ಇಲ್ಲಿ ಗಾಡಿ ನಿಲ್ಸ್ಬೇಡಿ, ಗಾಡಿ ನಿಲ್ಸ್ಬೇಡಿ, ಬನ್ನಿ.
ಸಾಹೇಬ್ರು ಅಲ್ಲಿ ಬಂದ ಯಾರು
ಅದು ಬಿಟ್ಕೊಂಡ್ರೆ ನಿಮ್ ತಪ್ಪಿಟ್ಕೊಂಡು ನಮಗೆ ಸುಳ್ಳೆಲ್ಲ ಮಾತಾಡ್ತಾರೆ.
ಅಲ್ಲ, ಇದು ಯಾವಾಗಲೂ ಸ್ಪೀಡ್ ಏನಿದೆ ನಿಧಾನ ಅಂತ ಏನಾಗೋದಿಲ್ಲ.
ಅಲ್ಲ, ಇಲ್ಲಿ ಕಾರ್ ಬಂದ ಕೂಡ
ಮತ್ ಮೈನ್ ಅಂದ್ರೆ ಹೋಯಿ ಅಂತ ಗೊತ್ತಾ ಡ್ರೈವರ್ರೆ, ಈ ಕಡೆ ನೀವು ಮಂಗಳೂರು ಬದಿ ಜಕೊಮ್ ಆಗಿರೋ ಗಾಡಿ ಈ ಕಡೆ ಕಳಿಸ್ತಾರೆ.
ಹೋಯ್ಲಿ ಹೋಯ್ಲಿ, ಮುಂದೆ ಮುಂದೆ.
ಇವತ್ತೇ ಹಸಿರು ಮಕ್ಕಿ ಹತ್ರನೂ ಹಂಗೆ ಒಂದು ತಿಂಗಳಿಂದ ದುರ್ಗಾಂಬ ಬಸ್ಸಿನಿಂದ ಭಾರಿ ಸಮಸ್ಯೆ ಆಗ್ತಾ ಇದೆ ಜನರಿಗೆ.
ಇವೆಲ್ಲ ಚೆನ್ನಾಗಿದಾವ್ರಿ ಈ ಗಾಡಿ.
ಎಂತಂದ್ರೆ 1.75 ಬಸ್ ಇರ್ಲಿಲ್ಲ, ಎಷ್ಟು ಅದು ಜನರಿಗೆ ಗೊತ್ತಿರಲಿಲ್ಲ.
ಏನಾದ್ರೂ ಇದಾಗ್ಬಿಟ್ಟಿದ್ರೆ, ಜನ ಜಾಸ್ತಿ ಇದ್ದ ಚೂರು ಇದಾಗ್ಬಿಟ್ಟಿದ್ರೆ ಭಾರಿ ಸಮಸ್ಯೆ ಆಗೋದು.
ವೇಟ್ ಮಾಡಿ ವೇಟ್ ಮಾಡಿ ಮಧ್ಯಾಹ್ನ ಹಶುವಾಗಿ ಎಲ್ಲೆಲ್ಲೆಲ್ಲ ಕುತ್ಕೊಂಡೆಲ್ಲ ಹೋಗೋರೆಲ್ಲ ಇದ್ರು. ಹೆಂಗಸ್ರು ಮಕ್ಕಳೆಲ್ಲ ಎಷ್ಟೋ ದಿನ ಕಾಯ್ತಾ ಇದ್ರು ಎಲ್ಲ ನೋಡಿ.
ಚೆಕಿಂಗ್ ರಾಗಣ ಇಲ್ಲೇ ಇದೆ, ಅದ್ರ ಹತ್ರ ಒಂದು ಮಾತು ಹೇಳಿ ಹೇಳಿ.
ಹಾ ತುಂಬಾ ಸಮಸ್ಯೆ ಆಗ್ತಾ ಇದೆ.
ಚೆಕಿಂಗ್ ರಾಗಣ ಇಲ್ಲೇ ಇದೆ. ಹೇಳಿ.
ಏನಾದ್ರು ಬಸ್ ತಗ್ಸಕ್ಕೆ ವ್ಯವಸ್ಥೆ ಮಾಡ್ಯಾರ ಬಸ್ ಎಳಿಯೋಕ್ಕೆ?
ಹಾ ಇಲ್ಲಿ ಪುಟ್ಟಪ್ಪಣ್ಣನ ಗಾಡಿ
ಹಿಟಾಚಾ ಜೆಸಿಬಿಯಾ
JCB.
ಎಷ್ಟೊತ್ತಾಗ್ಬೋದು?
ನಡೀತದ.
ತುಂಬ ಲೇಟ್ ಆಗುತ್ತಾ? ಬರ್ತಾರೆ, ಬರ್ತದಾರ?
ಛೇ ಗೈಸ್, ನೋಡಿ ಬಸ್ಸು ಹೇಗೆ ಫುಲ್ ಬೆಂಡಾಗಿ ನಿಂತ್ಬಿಟ್ಟಿದೆ. ನೋಡಿ ಏನಂತಾರೆ ನೋಡೋಣ ಅಭಿಪ್ರಾಯಗಳು. ಓ ಹೋ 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 ಹೋ, ಹುಷಾರಣ. ಅಜ್ಜ ಕಂಗಾಲು, ಹುಷಾರ್ ಹುಷಾರ್. ತಮಣಿ ಮಾತಾಡ್ಸೋಣ. ತಮಣೆ, ಏ ತಮಣೆ, ತಮಣೆ, ಇಲ್ಲಿ ಇಲ್ಲಿ ಯಾರ ಜೊತೆ ಬಂದಿದ್ದು ನೀನು?